Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तीर्थमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
Shri Sai ಸಂದೇಶ. ಆತ್ಮವು ಅಂತರ್ಯಾಮಿ, ಅದೇ ಉದಾತ್ತ ದೇವರು. ಚೈತನ್ಯ ಸದಾಶ್ರಯ ಈ ಪ್ರಪಂಚವೆಲ್ಲವೂ ಬ್ರಹ್ಮ ಎಂದು ತಿಳಿ. ನಾನು ಎಂಬ ಆತ್ಮರೂಪವೇ ಈ ಪ್ರಪಂಚ. ನಾನು ನಿನ್ನ ಸುಖ, ಸಂತೋಷ, ಅಹಂಕಾರ ಮತ್ತು ದುಃಖಕ್ಕೆ ಕಾರಣನಲ್ಲ. ಆತ್ಮ ಒಂದೇ ಈ ಪ್ರಪಂಚವನ್ನು ಅರಿಯಲು ಸಾಧ್ಯ. ನೀನು ನಿನ್ನ ಸುತ್ತ ಇರುವ ಜನರ ಬಗ್ಗೆ ಗಮನವಿಡು. ನೀನು ನನ್ನಲ್ಲಿ ಶ್ರದ್ಧೆಯಿಟ್ಟಲ್ಲಿ ಅವರುಗಳು ಹೇಗೆ ಎಂಬುದನ್ನು ತಿಳಿಯುವೆ. ನೀನು ಯಾವಾಗಲೂ ನನ್ನನ್ನೇ ಕುರಿತು ಧ್ಯಾನ ಮಾಡುತ್ತಿದ್ದೇನೆ ಎಂಬ ತಿಳುವಳಿಕೆ ಸರಿಯಲ್ಲ. ಶ್ರದ್ಧೆ ಮತ್ತು ಭಕ್ತಿಯಿಂದ ಕೇವಲ ಕೆಲವು ನಿಮಿಷಗಳು ನನ್ನನ್ನು ಧ್ಯಾನಿಸಿದರೆ ಸಾಕು. ನೀನು ಆಗ ದೈವತ್ವವನ್ನು ಪಡೆಯುವೆ. ಜೈ ಸಾಯಿರಾಮ್.